ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ನಗರ ಮತ್ತು ತಾಲೂಕಿನ ಹಲವು ಗ್ರಾಮಗಳಲ್ಲಿ ಸೇವಾ ಭಾರತಿ ಮತ್ತು ಬಾಲಾಜಿ ಮಹಿಳಾ ಭಜನಾ ಮಂಡಳಿ ಹಾಗೆ ಬಾಲಗೋಕುಲ ಪ್ರಮುಖರು ಮತ್ತು ಶಿಕ್ಷಕ ವರ್ಗದವರಿಂದ ತಾಲೂಕಿನ ಹಲವು ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ವೇಷಭೂಷಣ ಸ್ಪರ್ಧೆ ನಡೆಸಲಾಯಿತು. ಚನ್ನಗಿರಿ ಪಟ್ಟಣದ ವಿವಿಧ ಬಾಲಗೋಕುಲಗಳಿಂದ ಮಕ್ಕಳು ಕೃಷ್ಣ ರಾಧೆಯ ವೇಷಭೂಷಣ ಹಾಕಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತಾಯಂದಿರು ಭಜನೆ, ಶ್ರೀಕೃಷ್ಣ ಜಯ ಘೋಷಣೆಯ ಮೂಲಕ ಮೆರವಣಿಗೆ ಮಾಡಿದ್ರು. ತಾಲೂಕಿನ ಹೊನ್ನೆಬಾಗಿ ಮತ್ತು ನೆಲ್ಲಿಹಂಕಲು ಗ್ರಾಮಗಳಲ್ಲೂ ಸಹ ಶ್ರೀಕೃಷ್ಣ, ರಾಧೆ, ಯಶೋದೆಯ ಉಡುಗೆಗಳನ್ನು ತೊಟ್ಟು ಮೆರವಣಿಗೆಯಲ್ಲಿ ಮಕ್ಕಳ ತಾಯಂದಿರು ಮತ್ತು ಪೋಷಕರು ಸಹ ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ವೇಷಭೂಷಣ ಧರಿಸಿ ಬಂದಿದ್ದ ಮಕ್ಕಳಿಗೆ ಸಮಾಧಾನಕರ ಬಹುಮಾನವನ್ನು ನೀಡಿ ಗೌರವಿಸಲಾಯಿತು. ವರದಿ ದೇವರಾಜ್ ಕೆ, ನೆಲ್ಲಿಹಂಕಲು.
ವಿವೇಕಾನಂದ ಹುಟ್ಟಿ ಬರಬೇಕಾಗಿದೆ. ಅಷ್ಟು ಕಲುಷಿತವಾಗಿದೆ ಸಮಾಜ. ಹಾಗಾಗಿ ತಾವೆಲ್ಲ ತಾಯಂದ್ರು ನಮ್ಮ ಕುಟುಂಬ, ನಮ್ಮ ಮಕ್ಕಳನ್ನ ಒಳ್ಳೆ.